Adani, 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 Adani. Adani Narendra Modi को चलाता है।
ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ ಪ್ರಕರಣಕ್ಕೆ ಅಮೆರಿಕದಲ್ಲಿ ಗೌತಮ್ ಅದಾನಿ ವಿರುದ್ಧ ತನಿಖೆ ನಡೀತಾ ಇರೋದ್ರಿಂದ ಅಧ್ಯಕ್ಷ ಟ್ರಂಪ್ ಬೆದರಿಕೆಗೆ ತಿರುಗೇಟನ್ನ ಕೊಡೋದಕ್ಕೆ ಪ್ರಧಾನಿ ಮೋದಿಗೆ ಸಾಧ್ಯವಾಗ್ತಾ ಇಲ್ಲ ಅಂತ ಕಾಂಗ್ರೆಸ್ ನಾಯಕ, ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆರೋಪ ಮಾಡ್ತಿದ್ದಾರೆ. ಭಾರತ ನಮ್ ಜೊತೆ ಉತ್ತಮ ವ್ಯಾಪಾರ ಪಾಲುದಾರನಲ್ಲ. ರಷ್ಯಾದಿಂದ ತೈಲ ಖರೀದಿ ಮಾಡಿ ಅದನ್ನ ಮರುಮಾರಾಟ ಮಾಡಿ ಹೆಚ್ಚಿನ ಲಾಭ ಗಳಿಸ್ತಿದೆ. ಮುಂದಿನ 24 ಗಂಟೆಯಲ್ಲಿ ಮತ್ತಷ್ಟು ಸುಂಕವನ್ನ ಹೆಚ್ಚಿಸ್ತೀವಿ ಅಂತ ಟ್ರಂಪ್ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ರಾಹುಲ್ ಗಾಂಧಿ ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ರಾಹುಲ್, ಭಾರತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ರಧಾನಿ ಮೋದಿಯವರು ಟ್ರಂಪ್ ಅವರು ಪದೇ ಪದೇ ಬೆದರಿಕೆ ಹಾಕ್ತಾ ಇದ್ರು ಅವರನ್ನ ಎದುರಿಸೋದಕ್ಕೆ ಸಾಧ್ಯವಾಗದಿರೋದಕ್ಕೆ ಕಾರಣ ಅದಾನಿ ವಿರುದ್ಧ ಅಮೆರಿಕದಲ್ಲಿ ನಡೀತಾ ಇರೋ ತನಿಖೆ. ಮೋದಿ ಎಎ ಅಂದ್ರೆ ಅದಾನಿ ಮತ್ತು ರಷ್ಯಾದ ತೈಲ ಒಪ್ಪಂದಗಳ ನಡುವಿನ ಆರ್ಥಿಕ ಸಂಬಂಧಗಳನ್ನ ಬಹಿರಂಗಪಡಿಸೋ ಬೆದರಿಕೆ, ಹೀಗಾಗಿ ಮೋದಿಯವರ ಕೈಗಳನ್ನ ಕಟ್ಟಿ ಹಾಕಿವೆ ಅಂತ ತಿಳಿಸಿದ್ದಾರೆ. ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ಸರ್ಕಾರ ಆಗಲಿ ಅಥವಾ ಅದಾನಿ ಗ್ರೂಪ್ ಆಗಲಿ ತಕ್ಷಣ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಈ ಅದಾನಿ ವಿರುದ್ಧದ ಆರೋಪ ಏನಂತಂದ್ರೆ, 2024ರ ನವೆಂಬರ್ನಲ್ಲಿ ಯುಎಸ್ ಫೆಡರಲ್ ಅಧಿಕಾರಿಗಳು ಅದಾನಿ ಸಮೂಹದ ಚೇರ್ಮನ್ ಗೌತಮ್ ಅದಾನಿ ಮತ್ತು ಅವರ ಸೋದರ ಅಳಿಯ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ ನಿರ್ದೇಶಕ ಸಾಗರ್ ಅದಾನಿ ಸೇರಿದ ಹಾಗೆ 7 ಮಂದಿಯ ವಿರುದ್ಧ ಲಂಚದ ಆರೋಪ ಹೊರಿಸಿ ನ್ಯೂಯಾರ್ಕ್ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಮುಂದಿನ 2 ದಶಕಗಳಲ್ಲಿ $2 ಬಿಲಿಯನ್ ಲಾಭ ಗಳಿಸೋ ನಿರೀಕ್ಷೆಯಲ್ಲಿರೋ ಸೌರ ವಿದ್ಯುತ್ ಒಪ್ಪಂದಕ್ಕೆ ಅನುಕೂಲಕರ ನಿಯಮಗಳನ್ನು ಬದಲಾಯಿಸೋದಕ್ಕೆ 2020-24ರ ನಡುವೆ ಭಾರತೀಯ ಅಧಿಕಾರಿಗಳಿಗೆ ಸುಮಾರು $265 ಮಿಲಿಯನ್ ಲಂಚ ನೀಡಲಾಗಿದೆ ಅಂತ ಆರೋಪಿಸಲಾಗಿದೆ. ಸೊ ಇಲ್ಲಿ ಭಾರತದ ತೈಲ ವ್ಯಾಪಾರ ಪದ್ಧತಿ ಬಗ್ಗೆ ಟೀಕೆ ಮಾಡಿದ ಟ್ರಂಪ್, ಭಾರತ ಕಮ್ಮಿ ಬೆಲೆಯಲ್ಲಿ ರಷ್ಯಾದಿಂದ ತೈಲವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡಿ ಅದನ್ನ ಮರುಮಾರಾಟ ಮಾಡಿ ಹೆಚ್ಚಿನ ಲಾಭ ಗಳಿಸ್ತಾ ಇದೆ. ಭಾರತ ನಮ್ಮ ಜೊತೆಗಿನ ಉತ್ತಮ ವ್ಯಾಪಾರ ಪಾಲುದಾರನಲ್ಲ. ಮುಂದಿನ 24 ಗಂಟೆಯಲ್ಲಿ ಭಾರತದ ಮೇಲೆ ಮತ್ತಷ್ಟು ಸುಂಕಗಳನ್ನು ಹೆಚ್ಚಿಸ್ತೀವಿ ಅಂತ ಬೆದರಿಕೆಯನ್ನ ಹಾಕಿದ್ರು. ಇದಕ್ಕೆ ಭಾರತ ಕೂಡ ತಿರುಗೇಟನ್ನ ಕೊಟ್ಟಿತ್ತು. ಅಮೆರಿಕ ಹಾಗೆ ಯುರೋಪಿಯನ್ ಒಕ್ಕೂಟದ ಹೇಳಿಕೆಗಳು ಅಸಮರ್ಥನೀಯ ಮತ್ತೆ ಅಸಮಂಜಸ, ಭಾರತದ ವಿರುದ್ಧ ದ್ವಿಮುಖ ನೀತಿಯನ್ನು ಅನುಸರಿಸ್ತಾ ಇವೆ. ರಷ್ಯಾದಿಂದ ಯುರೇನಿಯಂ, ರಸಗೊಬ್ಬರ ಸೇರಿ ಅನೇಕ ರಾಸಾಯನಿಕ ವಸ್ತುಗಳನ್ನ ಖರೀದಿ ಮಾಡ್ತಾ ಇವೆ ಅಂತ ಹೇಳಿದೆ. ಸೊ ಈ ಬೆಳವಣಿಗೆ ಬೆನ್ನಲ್ಲೇ ಮೋದಿ ಅವರು ಟ್ರಂಪ್ ವಿರುದ್ಧ ಮಾತಾಡ್ತಾ ಇಲ್ಲ, ಇದಕ್ಕೆ ಕಾರಣ ಅಮೆರಿಕದಲ್ಲಿ ಅದಾನಿ ವಿರುದ್ಧ ನಡೀತಾ ಇರೋ ತನಿಖೆ ಅಂತ ಆರೋಪ ಮಾಡಿದ್ದಾರೆ. ಸೊ ಇದಕ್ಕೆ ಮೋದಿ ಸರ್ಕಾರ ಹಾಗೆ ಅದಾನಿ ಗ್ರೂಪ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಕಾದು ನೋಡೋಣ.